ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ. ಮುಳ್ಳಾದರೂ ನೂಕು ಕಲ್ಲಾದರೂ ನೂಕು ರಾಘವೇಂದ್ರ. ಆ ಆ ಆ ಆ. ಮುಳ್ಳಾದರೂ ನೂಕು ಕಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲೇ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲಿ ಒಣಗಿಸು ನೆರಳಲ್ಲಿ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ. ಆ ಆ ಆ ಆ. ಸುಖವನ್ನೇ ನೀಡೆಂದು ಎಂದೂ ಕೇಳೆನು ನಾನು ರಾಘವೇಂದ್ರ. ಆ ಆ ಆ ಆ. ಸುಖವನ್ನೇ ನೀಡೆಂದು ಎಂದೂ ಕೇಳೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು, ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು, ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ ಹೇಗಿದ್ದರೇನು ನಾ ರಾಘವೇಂದ್ರ. ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ.
Thank you so much friends. ಎಲ್ಲರೂ ಗೊತ್ತಿರ್ಬೋದು, ಕೆಲವ್ರು ಗೊತ್ತಿಲ್ಲ ಅನಿಸುತ್ತೆ. ಹಳೆ ಮೂವಿ ಇದು, ದೇವತಾ ಮನುಷ್ಯ ಅಂತ ತುಂಬ ತುಂಬ ನೋಡಿದ್ವಿ ನಾವು ಚಿಕ್ಕ ವಯಸ್ಸಿನಿಂದ. ನಾವು ಹುಟ್ಟ ಮುಂಚೆನೇ ಬಂದಿದೆ ಈ ಮೂವಿ ಫ್ರೆಂಡ್ಸ್, ಓಕೆನಾ? ಈ ಮೂವಿಲಿ ಏನಪ್ಪ ಸ್ಟೋರಿ ಅಂತಂದರೆ ಲವ್ ಸ್ಟೋರಿನೂ ಉಂಟು ಫ್ರೆಂಡ್ಸ್. ಈ ಡಾಕ್ಟರ್ ರಾಜ್ಕುಮಾರ್ ಇದ್ದಾರಲ್ಲ, ಒಂದು ಡ್ರೈವರ್ ಆಗಿ, ಕಾರ್ ಡ್ರೈವರ್ ಆಗಿ ಓನರ್ ಹತ್ರ ಕೆಲಸ ಮಾಡ್ತಾ ಇರ್ತಾರೆ. ಆ ಓನರು ಇವರು ಸ್ವಂತ ಮಾವನ ಹತ್ರನೇ ಒಂದು ಚಲುವಸ್ವಾಮಿ ವಿಗ್ರಹ ಇರ್ತದೆ ಫ್ರೆಂಡ್ಸ್, ಓಕೆನಾ? ಚಲುವಸ್ವಾಮಿ ವಿಗ್ರಹ ಅದನ್ನು ಕದ್ದುಬಿಡ್ತಾರೆ ಆ ಓನರ್ಗಳು. ಕದ್ದು ಏನು ಮಾಡ್ಬಿಡ್ತಾರೆ, ಆ ವ್ಯಾನಿಗೆ ಇವರೇ ಡ್ರೈವರ್ ಆಗಿರ್ತಾರಲ್ವಾ, ಈ ವ್ಯಾನ್ ಡ್ರೈವರ್ ಆದಾಗ ಇವರು ವ್ಯಾನ್ಗೆ ಕಳಿಸ್ಬಿಡ್ತಾರೆ, ನಮ್ಮ ನೆಂಟರ ಕಡೆ ಮನೆ ಕಳಿಸ್ಬಿಡು ಅಂತ, ಓಕೆನಾ ಫ್ರೆಂಡ್ಸ್? ಚೆಕ್ಕಿಂಗಲ್ಲಿ ಪೊಲೀಸ್ ಇನ್ಸ್ಪೆಕ್ಟ್ರು ಬಂದಾಗ ಇವ್ನ ತಗ್ಲಾಕತ್ತಾರೆ ಫ್ರೆಂಡ್ಸ್, ಓಕೆನಾ? ಓನರ್ಗಳು ಯಾರೂ ಒಪ್ಕೊಳ್ಳೋದಿಲ್ಲ, ಇವನೇ ಮಾಡಿರ್ತಾನೆ ಅಂತ ಹೇಳಿರ್ತಾರೆ ಫ್ರೆಂಡ್ಸ್, ಓಕೆನಾ? ಇವರು ತಪ್ಪು ಇವ್ರ ಮೇಲೆ ಹಾಕಿ ಜೈಲಿಗೆ ಕಳಿಸಿರ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೀಗೆಲ್ಲ ಕಷ್ಟ ಅನುಭವಿಸ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್.